ನೀವು ಇದೇ ಭೂಮಿ ಮೇಲೆ ಬದುಕ್ತೀವಿ, ನಾವು ಇದೇ ಭೂಮಿ ಮೇಲೆ ಬದುಕ್ತೀವಿ. ಪಶು ಪಕ್ಷಿ ಪ್ರಾಣಿಗಳಿಲ್ಲದ ರೋಗ ಮನುಷ್ಯನಿಗೆ ಯಾಕೆ ಬಂತು? ಯಾವ ಪಶು ಪಕ್ಷಿ ಪ್ರಾಣಿಗಳಿಗೆ ನಾವು ಕೇಳಿವೇನು ಲಕ್ವ ಹೊಡೆದೈತ್ರಿ, ಇದು ಕಾಲು ಎಳ್ಕೊಂಡು ಅಡ್ಡಾಡಿ ನೋಡಿವೇನು? ಒಂದು ತರ ಚಶ್ಮಾ ಹಾಕೊಂಡಿದ್ ನೋಡಿವೇನು? ಮತ್ತು ಕಿವಿ ಮಷಿನ್ ಹಾಕೊಂಡಿದ್ ನೋಡಿವೇನು? ಹಲ್ಲು ಸೆಟ್ ಹಾಕೊಂಡಿದ್ ನೋಡಿವೇನು? ಅಥವಾ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿವಿ ನಮ್ಮ ಮಕ್ಕಳಿಗೆ ನಾವು ಅಂದಿವಿ. ಮನುಷ್ಯಗ ಯಾಕೆ ಬಂದು ಲಕ್ವ ಹೊಡೆದಿದ್ ನಾವು ಒಂದರ ಪಕ್ಷಿ ಪ್ರಾಣಿ ನೋಡಿ, ಮನುಷ್ಯಗ ಯಾಕೆ ಪ್ಯಾರಾಲಿಸಿಸ್ ಆಯ್ತು? ಡಾಕ್ಟರ್ ಹತ್ರ ಹೋದ್ರೆ ಹೇಳ್ತಾರ ಅವ್ರು, ಎದಕ್ಕೆ ಪ್ಯಾರಾಲಿಸಿಸ್ ಆಯ್ತು ಅಂದ್ರೆ ಬಿ ಪಿ ಪ್ರೆಷರ್, ಒಳಗೆ ಪ್ರೆಷರ್ ಶುರು ಆಯ್ತು, ಅದಕ್ಕೆ ಲಕ್ವ ಹೊಡಿತು. ಅಂದ್ರೆ ಈ ಪ್ರೆಷರ್ ಒತ್ತಡ ಐತೆ ಅಂತೀವಿ ನಾವು, ಬಹಳ ಬದುಕು ಒತ್ತಡ ಐತ್ರಿ, ಒತ್ತಡ ಐತಿ, ಜೀವನ ಬಹಳ ಒತ್ತಡ, ಪ್ರೆಷರ್ ನನಗಂತೀವಲ್ಲ, ಇದು ಒತ್ತಡ ಕ್ರಿಯೇಟ್ ಆಗಿದ್ದೆಲ್ಲಿಂದ? ಏನೆಲ್ಲರ ಬಾಡಿಗೆ ತಗೊಂಡು ಬಂದಿದ್ವಿ ಅಂಗಡಿಯಾಗ? ಇದು ಒತ್ತಡ ಅನ್ನೋದು ಎಲ್ಲಿ ನಿರ್ಮಾಣ ಆಯ್ತು ಮನುಷ್ಯನ ಮತ್ತು ಯಾಕೆ ನಿರ್ಮಾಣ ಆಯ್ತು? ಈಗ ನೀವು ಮೊನ್ನೆ ತುಂಗಭದ್ರಾ ನದಿಗೆ ಒಂದು ಗೇಟ್ ಹೊಡಿತು ಕೇಳಿದ್ರೆ, ಹತ್ತೊಂಬತ್ತನೇ ಕ್ರಷ ಗೇಟ್ ಹೊಡಿತು ಅಂತ. ಎದಕ್ಕೆ ಹೊಡಿತು ತುಂಬಿದ ಡ್ಯಾಮಿನ ಗೇಟ್ ಅಂದ್ರ ಒತ್ತಡ ಇತ್ತು. ಎದರದು? ನೀರಿನ ಒತ್ತಡ ಹೊಡಿತು. ನಾವು ಬದುಕುವ ಈ ಭೂಮಿ ಜೀವಿಗಳ ಆಶ್ರಯ ತಾಣ. ಕೇವಲ ಪಶು ಪಕ್ಷಿಗಳು, ಕೇವಲ ಪಶು ಪಕ್ಷಿಗಳಷ್ಟೇ ಆಶ್ರಯ ತಾಣ ಅಂತಲ್ಲ, ಪಶು ಪಕ್ಷಿಗಳ ಜೊತೆ ಮನುಷ್ಯನಿಗೂ ಸಹಿತ ಈ ಭೂಮಿ ಆಶ್ರಯ ತಾಣವಾಗಿದೆ. ಇದು ಎಲ್ಲ ಜೀವ ಸಂಕುಲಗಳ ತಾಯಿ ಈ ಭೂಮಿ ತಾಯಿ. ಆಕೆಯ ಕರುಣೆ ಬಹಳ ದೊಡ್ಡದು. ಪಶು ಪಕ್ಷಿ ಪ್ರಾಣಿಗಳು ಇಲ್ಲಿ ಬದುಕ್ಯಾವ ಇದೇ ಭೂಮಿಯನ್ನು ಬಳಸಿ. ಮನುಷ್ಯನು ಇದೇ ಭೂಮಿಯನ್ನು ಬಳಸಿ ಅನುಭವಿಸಿ ಇಲ್ಲಿ ಬದುಕ್ತಾನ. ಆದರೆ ಅವು ಬದುಕೋದಕ್ಕೂ ನಾವು ಬದುಕೋದಕ್ಕೂ ವ್ಯತ್ಯಾಸ. ಮನುಷ್ಯನು ಬದುಕ್ಯಾನ, ಪಶು ಪಕ್ಷಿಗಳು ಬದುಕ್ಯಾವ, ಸ್ವಲ್ಪ ವ್ಯತ್ಯಾಸ. ಈಗ ನಿಮ್ಮ ಮನ್ಯಾಗ ಕೊಟ್ಟಿಗೆ ಒಳಗ ಆಕಳ, ಕುರಿ, ಕೋಳಿ ಸತ್ತಾವ.
ಎಲ್ಲರ ನಾವು ಕೇಳಿವೆ, ನಮ್ಮ ಮನ್ಯಾಗಿನ ಆಕಳ ಕುರಿ ದೆವ್ವಾಗಿ ಬಡ್ಕೊಂಡಿದ್ದು ಕೇಳಿ. ದೆವ್ವಾಗಿ ಬಡ್ಕೊಂಡ ಮಾಲೀಕ್ ದೆವ್ವಾಗಿ ಬಡ್ಕೊಂಡ, ಆದ್ರೆ ಆಕಳ ಕುರಿ ಕೋಳಿ ದೆವ್ವಾಗಿ ಬಡ್ಕೊಂಡಿದ್ದು ಕೇಳಿ. ಮನುಷ್ಯನ ಯಾಕೆ ದೆವ್ವಾದ, ಪಶು ಪಕ್ಷಿಗಳು ಯಾಕೆ ಆಗಲಿಲ್ಲ? ನಾವೆಂದರೆ ಇವ್ರಿಗೆ ಆಕಳ ಬಡ್ಕೊಂಡೈತೆ ಅಂದೇವಿ, ಕುರಿ ಕಾಯ್ತಿದ್ನಪ್ಪ ಕುರಿ ಬಡ್ಕೊಂಡೈತೆ ಅಂತ ಹೇಳಿ. ನೀವು ಯಾವ ಪಶು ಪಕ್ಷಿ ಪ್ರಾಣಿಗಳು ದೆವ್ವ ಆಗಿಲ್ಲ, ಮನುಷ್ಯ ಯಾಕೆ ದೆವ್ವ? ಮತ್ತು ಯಾವ ಪಶು ಪಕ್ಷಿ ಪ್ರಾಣಿಗಳಿಗೆ ಹುಚ್ಚಿಡಲಿಲ್ಲ, ಇವರಿಗಷ್ಟೇ ಹುಚ್ಚಿಡಲಿಲ್ಲ. ಪ್ರಾಣಿಗಳಿಗೆಲ್ಲ ನಿಮಾನ್ಸ್ ನಿಮಾನ್ಸ್ ಕೇಳಿದ್ರೆ ನಿಮಾನ್ಸ್ ಕರ್ಕೊಂಡು ಹೋಗ್ರಿ ಆಕಳಿಗೆ ಕುರಿಗೆ, ಇವು ಹೊಸಕ ಕರ್ಕೊಂಡು ಹೋಗ್ಬೇಕು. ಅವಕ್ಕೆ ಯಾಕೆ ಹುಚ್ಚ ಆಸ್ಪತ್ರೆಗಳಿಲ್ಲ, ಮನುಷ್ಯನಿಗೆ ಯಾಕೆ ಹುಚ್ಚಿಲ್ಲ? ಪಶು ಪಕ್ಷಿ ಪ್ರಾಣಿಗಳಿಗೆ ಆಸ್ಪತ್ರೆಗಳಿಲ್ಲ. ನೀವು ಕಾಡಿನೊಳಗೆ ನೋಡ್ರಿ, ನೀವು ಅನ್ಬೋದು ಅಲ್ರಿ, ಮತ್ತೆ ಈಗೆಲ್ಲ ದನ ದವಾಖಾನೆ ಅದಾವ ನಮ್ಮಲ್ಲಿಗೆಲ್ಲ ಪೆಟ್ ಅನಿಮಲ್ಸ್, ಡಾಗ್ ಡಾಕ್ಟರ್ಸ್, ಮನುಷ್ಯರಿಗೆ ಕಡಿಮೆ ಡಾಗ್ಗೆ ಭಾಳ ಆಗ್ಯಾರ. ಈಗೆಲ್ಲ ಪೆಟ್ ಅನಿಮಲ್ ಡಾಕ್ಟರ್ಸ್ ಎಲ್ಲ ಬಂದಾರಲ್ಲ, ದವಾಖಾನೆ ಅದಾವಲ್ಲ, ನೀವು ದನಕ್ಕೆ ದವಾಖಾನೆ ಇಲ್ಲ ಅಂತೇಳಿ. ನೀವು ಕಾಡುಗಳಲ್ಲಿ ನೋಡ್ರಿ, ಯಾವ ದನಕ್ಕೂ ದವಾಖಾನೆ ಇಲ್ಲ. ಯಾವ ದನಗಳ ದವಾಖಾನೆ ಐತೆ ಅಂದ್ರೆ ಯಾವ ಮನುಷ್ಯರ ಸಹವಾಸ ಮಾಡ್ಯಾವ ಅವಕ್ಕೆ ದವಾಖಾನೆ ಅದಾವ, ದನಕ್ಕೇನು ದವಾಖಾನೆಗಳಿಲ್ಲ. ನೀವು ಮೊನ್ನೆ ಕೊರೋನಾ ಬಂತು, ಕೊರೋನಾ ಬಂದಾಗ ಒಂದರ ಪಶು ಪಕ್ಷಿ ಗುಬ್ಬಿ ಮಾಸ್ಕ್ ಹಾಕೊಂಡಿದ್ದೋ ನಾವೇನು? ನಿಮ್ಗತೆ ಸೋಷಿಯಲ್ ಡಿಸ್ಟೆನ್ಸ್ ಅಂತ ಮೇಂಟೈನ್ ಮಾಡ್ಯಾರ. ಒಂದ ಕುರಿ ದೊಡ್ಡ ಸಾವಿರ ಹಾಕ್ಯಾರ, ಯಾವ ಮಾಸ್ಕ್ ಹಾಕೊಂಡು ಮುಕ್ಕೊಂಡಿದ್ದ ಮುಕ್ಕೊಂಡು. ಅಂದ್ರೆ ಮನುಷ್ಯನಿಗಿಲ್ಲದ ಪಕ್ಷಿ ಅವು ಇದ ಭೂಮಿ ಮೇಲೆ ಲೈಫ್ ಇದೆ. ನೀವು ಇದೇ ಭೂಮಿ ಮೇಲೆ ಬದುಕ್ತೀವಿ, ನಾವು ಇದೇ ಭೂಮಿ ಮೇಲೆ ಬದುಕ್ತೀವಿ. ಪಶು ಪಕ್ಷಿ ಪ್ರಾಣಿಗಳಿಲ್ಲದ ರೋಗ ಮನುಷ್ಯನಿಗೆ ಯಾಕೆ? ಯಾವ ಪಶು ಪಕ್ಷಿ ಪ್ರಾಣಿಗಳಿಗೆ ನಾವು ಕೇಳಿವೇನು ಲಕ್ವ ಹೊಡೆದೈತ್ರಿ, ಇದು ಕಾಲು ಎಳ್ಕೊಂಡು ಅಡ್ಡಾಡಿ ನೋಡಿವೇನು? ಒಂದು ತರ ಚಸ್ಮಾ ಹಾಕೊಂಡಿದ್ ನೋಡಿವೇನು? ಮತ್ತು ಕಿವಿ ಮಷಿನ್ ಹಾಕೊಂಡಿದ್ ನೋಡಿವೆ, ಹಲ್ಲು ಸೆಟ್ ಹಾಕೊಂಡಿದ್ ನೋಡಿವೆ, ಅಥವಾ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿವಿ ನಮ್ಮ ಮಕ್ಕಳಿಗೆ ನಾವು ಅಂದಿವಿ. ಮನುಷ್ಯರೇ ಯಾಕೆ ಬಂದು ಲಕ್ವ ಹೊಡೆದಿದ್ ನಾವು ಒಂದರ ಪಕ್ಷಿ ಪ್ರಾಣಿ ನೋಡಿ, ಮನುಷ್ಯರೇ ಯಾಕೆ ಪ್ಯಾರಾಲಿಸಿಸ್ ಆಯ್ತು? ಡಾಕ್ಟರ್ ಹತ್ರ ಹೋದ್ರೆ ಹೇಳ್ತಾರೆ ಅವ್ರು, ಎದಕ್ಕೆ ಪ್ಯಾರಾಲಿಸಿಸ್ ಆಯ್ತು ಅಂದ್ರೆ ಬಿ ಪಿ ಪ್ರೆಷರ್, ಒಳಗೆ ಪ್ರೆಷರ್ ಶುರು ಆಯ್ತು, ಅದಕ್ಕೆ ಲಕ್ವ ಹೊಡಿತು. ಅಂದ್ರೆ ಈ ಪ್ರೆಷರ್ ಒತ್ತಡ ಐತೆ ಅಂತೀವಿ ನಾವು, ಬಹಳ ಬದುಕು ಒತ್ತಡ ಐತ್ರಿ, ಒತ್ತಡ ಐತಿ, ಜೀವನ ಬಹಳ ಒತ್ತಡ, ಪ್ರೆಷರ್ ನನಗೆ ಅಂತೀವಲ್ಲ, ಇದು ಒತ್ತಡ ಕ್ರಿಯೇಟ್ ಆಗಿದ್ದೆಲ್ಲಿ?
ಏನೆಲ್ಲರ ಬಾಡಿಗೆ ತಗೊಂಡು ಬಂದಿದ್ವಿ ಅಂಗಡಿಯಾಗ? ಇದು ಒತ್ತಡ ಅನ್ನೋದು ಎಲ್ಲಿ ನಿರ್ಮಾಣ ಆತ ಮನುಷ್ಯನ ಮತ್ತು ಯಾಕೆ ನಿರ್ಮಾಣ ಆತ? ಈಗ ನೀವು ಮೊನ್ನೆ ತುಂಗಭದ್ರಾ ನದಿಗೆ ಒಂದು ಗೇಟ್ ಹೊಡಿತು ಕೇಳಿದ್ರೆ, ಹತ್ತೊಂಬತ್ತನೇ ಕ್ರಷ ಗೇಟ್ ಹೊಡಿತು. ಎದಕ್ಕೆ ಹೊಡಿತು ತುಂಬಿದ ಡ್ಯಾಮಿನ ಗೇಟ್ ಅಂದ್ರ ಒತ್ತಡ ಇತ್ತು. ಎದರದು? ನೀರಿನ ಒತ್ತಡ ಹೊಡಿತು.